ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಈ ಕಾರ್ಯಕ್ರಮವನ್ನು ಧ್ವಜಾರೋಹಣ ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಕೊಡಬೇಕಂತಂದೇಳಿ ನಗರ ಠಾಣೆ ಇನ್ಸ್ಪೆಕ್ಟರ್ ಆದಂತ ದೇವಾನಂದ್ ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಗ್ರಾಮದೇವತೆ ನ್ಯೂ ಎಗ್ ರೈಸ್ ಮತ್ತು ಚಿಕನ್ ಕಬಾಬ್ ವ್ಯಾಪಾರಸ್ಥರ ಸಂಘದ ವತಿಯಿಂದ ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಗೇಟ್ ಮುಂಭಾಗ 69ನೇ ಕನ್ನಡ ರಾಜ್ಯೋತ್ಸವವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾರ್ಮಿಕ ಮುಖಂಡರಾದ HK Kotrappa ವಹಿಸಿದ್ರು. ಧ್ವಜಾರೋಹಣವನ್ನ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದೇವಾನಂದ್ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಕೊಟ್ರಪ್ಪನವರು ಸಬ್ ಇನ್ಸ್ಪೆಕ್ಟರ್ ದೇವಾನಂದ್ ಹಾಗೂ ನಗರಸಭೆ ಪೌರಾಯುಕ್ತರಾದ ಸುಬ್ರಹ್ಮಣ್ಯಂ ಪಿ ಶೆಟ್ಟಿ ಮತ್ತು ಮಾಂತೇಶಣ್ಣನವರಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದ ಬಳಿಕ ಲಘು ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನಂತರ ಕಾರ್ಯಕ್ರಮದ ಕುರಿತು ನಮ್ಮ ಎಬಿ ವಾಹಿನಿಯೊಂದಿಗೆ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ತಮ್ಮ ಸಂತೋಷದ ಕ್ಷಣಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ದೇವರಾಜ್, ನಾಗರಾಜ್, ಅಲ್ತಾಫ್ ಶೇಖ್, ಫೈರೋಜ್ ರಿಯಾಜ್, ಪ್ರಧಾನ ಸಂಚಾಲಕರಾದ ಪಂಚಣ್ಣ, ಪ್ರಧಾನ ಕಾರ್ಯದರ್ಶಿ ರಘು ಕೆ, ಖಜಾಂಚಿ ರಾಘವೇಂದ್ರ ಐರಣಿ ಹಾಗೂ ನಿರ್ದೇಶಕರಾದ ರಮೇಶ್ ಭಂಡಾರಿ, ಶ್ರೀನಿವಾಸ್, ತಾಹಿರ್, ನಾಗರಾಜ್ ಕೆಂಚಂಗುಡಿ ಹಾಗೂ ಅನೇಕ ಸಂಘದ ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Harihara.
Mahatma Gandhi ಕ್ರೀಡಾಂಗಣ ಮೈದಾನದ ಮುಂಭಾಗದಲ್ಲಿ ಗ್ರಾಮದೇವತೆ ಎಗ್ ಫ್ರೈ ಚಿಕನ್ ವ್ಯಾಪಾರಸ್ಥರ ಒಂದು ಫುಟ್ಬಾಲ್ ವ್ಯಾಪಾರಸ್ಥರ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ವಿಭಿನ್ನ ರೀತಿಯಲ್ಲಿ ಮಾಡಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಫೆಬ್ರವರಿ 1ರಂದು ನಾವು ಹಮ್ಮಿಕೊಂಡಿದ್ದು, ಈಗಾಗಲೇ ನವೆಂಬರಿಗೆ ಮಾತ್ರ ಸೀಮಿತವಾಗ್ತಕ್ಕಂಥ ಈ ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಈ ವರ್ಷ ಪ್ರತಿ ವರ್ಷದಂತೆ ನಾವು ಫುಟ್ಪಾತ್ ವ್ಯಾಪಾರಿಗಳು ಬಹಳ ಉತ್ಸಾಹದಿಂದ ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಉದ್ದೇಶ ಏನಪ್ಪಾ ಅಂದ್ರೆ ಪ್ರಾದೇಶಿಕ ಭಾಷೆಯಾದಂತಹ ಕನ್ನಡವನ್ನ ನಮ್ಮ ಒಂದು ಮುಂದಿನ ಜನರೇಷನ್ಗೆ ಯಥಾವತ್ತಾಗಿ ಒಯ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದೀವಿ. ಇದೇ ಒಂದು ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ನಾವು ನಮ್ಮ ಮಕ್ಕಳನ್ನ, ನಮ್ಮ ಹಿರಿಯರನ್ನ ಎಲ್ಲರನ್ನ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ನಾವು ಫುಟ್ಪಾತ್ ವ್ಯಾಪಾರಿಗಳಾಗಿದ್ರು ಸಹ ಈ ಒಂದು.
ಗೌರವ ಸಮರ್ಪಣೆ ಮಾಡಿದ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ರಿ. ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಬರ್ಲಿ. ಎಲ್ಲ ಕ್ಲೀನ್ ಎಲ್ಲ ಮಾಡ್ಬೇಡ, ನಮಗೆ ಇದಕ್ ಬೇಕು.
ಇದು ಹರಿಹರ ನಗರದ ಎಲ್ಲ ಫುಟ್ಪಾತ್, ಬರೀ ಈ ಹರಪನಹಳ್ಳಿ ಸರ್ಕಲ್ ಒಂದೇ ಸೀಮಿತವಲ್ಲ, ಇಡೀ ಹರಿಹರ ಫುಟ್ಪಾತ್ ಎಲ್ಲೆಲ್ಲಿದೆಯೋ ಅಲ್ಲಲ್ಲಿ ಹಿಂದೆ ದಿವಂಗತ ರಮೇಶ್ ಮೇರ್ವಾಡಿಯರು ಮತ್ತು ನಾನು ಇಬ್ಬರು ಈ ಎಗ್ ರೈಸ್ ಮಾಡುವಂಥ ಹುಡುಗರಿಗೆ ಭಾಳ ಹಿಂಸೆ ಮಾಡ್ತಾಯಿದ್ರು ಕೆಲವರು ಸಂಘಟನೆಯವರು.
ಈ ಒಂದು ಸಂಘ ಮಾದರಿ ನಿಟ್ಟಿನಲ್ಲಿ ಬೇರೆಯವರಿಗೆ ಮಾದರಿ ಆಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನವೆಂಬರಲ್ಲಿ ಮಾತ್ರ ಸೀಮಿತಗೊಳಿಸದೆ ವರ್ಷ ಪೂರ್ತಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ರೆ ಚಂದ. ಈಗ ಒಂದು ಮಾತಿದೆ, ಕನ್ನಡದ ಬಗ್ಗೆ ನಾವು ಎಷ್ಟು ಹೊಗಳ್ತೇವೆ, ಎಷ್ಟು ಮಾತಾಡ್ತೀವಿ. ಎಲ್ಲಿಯಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡನಾಗಿರು.
1956 ನವೆಂಬರ್ 1ರಂದು ಭಾಷಾವಾರು ಪ್ರಾಂತಗಳ ರಚನೆಯಾಗಿ ಕನ್ನಡ ಮಾತಾಡುವ ಈ ಪ್ರಾಂತಗಳನ್ನು ಎಲ್ಲ ಒಗ್ಗೂಡಿಸಿ ನವೆಂಬರ್ 1, 1956ರಂದು MYSORE ರಾಜ್ಯವನ್ನು ಸ್ಥಾಪನೆ ಮಾಡಲಾಯಿತು. ತದನಂತರ.
ಇವತ್ತು ನಾವು 1956ರಿಂದ 56ರಲ್ಲಿ ಕೂಡ ಕನ್ನಡ ಒಂದು ರಾಜ್ಯ ಕ್ರಿಯೆ ಒಂದು ಉದಯಿಸಬೇಕಾದ್ರೂ ಕೂಡ ಸಾಕಷ್ಟು ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥದ್ದು. ಅವರೆಲ್ಲರನ್ನ ಕೂಡಿಸಿ ಒಗ್ಗೂಡಿಸಿ ಒಂದು ಕನ್ನಡ ಮಾತನಾಡ್ತಕ್ಕಂಥ ಎಲ್ಲ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಒಂದು MYSORE ರಾಜ್ಯ ಅಂತೇಳಿ ರಚನೆ ಮಾಡಲಾಗ್ತದೆ. ತದನಂತರ 73ರಲ್ಲಿ ಸರ್ ಹೇಳಿದಂಗೆ ಕರ್ನಾಟಕ ಅಂತೇಳಿ ನಾಮಕರಣ ಆದಾಗಲಿಂದ ಪ್ರತಿ ವರ್ಷವೂ ನಮ್ಮಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಿದ್ದೀವಿ. ಅದು.